ಯುವ ಸಮುದಾಯಗಳು ಈ ದೇಶದ ಬೆನ್ನೆಲುಬು. ಸಮಾಜದ ಪರಿವರ್ತನೆ ಮತ್ತು ಸುಧಾರಣೆಗಳಿಗೆ ಅವರು ಶ್ರಮಿಸಬೇಕು. ಅಂತಹ ಕಾರ್ಯವನ್ನ ಕಲಾ ಪ್ರತಿಷ್ಠಾನವು ಯುವ ಚಿಂತನಾ ಸಮಾವೇಶದ ಮೂಲಕ ಮಾಡುತ್ತಿರುವುದು ಶ್ಲಾಘನೀಯ ಕಾರ್ಯವಾಗಿದೆ ಎಂದು ಡಾಕ್ಟರ್ ಶಶಿಧರ್ ನರೇಂದ್ರ ಹೇಳಿದರು. ಅವರು ಪಂಡಿತ ಪುಟ್ಟರಾಜ ಗವಾಯಿಗಳ ಕಲಾ ಪ್ರತಿಷ್ಠಾನ ಧಾರವಾಡದ ವತಿಯಿಂದ ರಾಣಿ ಚೆನ್ನಮ್ಮ ನಗರದ 13ನೇ ಕ್ರಾಸ್ನಲ್ಲಿ ಬಾಗೇವಾಡಿ ನಿವಾಸದಲ್ಲಿ ಹಮ್ಮಿಕೊಂಡಿದ್ದ ಯುವ ಚಿಂತನಾ ಸಮಾವೇಶ 2ಕ್ಕೆ ಸರ್ವ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀ ಸುನಿಲ್ ಬಾಗೇವಾಡಿ ಅವರನ್ನ ಅಧಿಕೃತವಾಗಿ ಆಮಂತ್ರಣ ನೀಡುವ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ, ಚಿಂತನೆ ಮನಸ್ಸುಗಳಿಗೆ ಬಡತನ ಅಥವಾ ಮುಪ್ಪು ಇಲ್ಲ. ಅದರಿಂದ ಯುವ ಜನತೆಯು ನಾಗರಿಕರಾಗಿ ಬೆಳೆಯಬೇಕು. ದೇಶದ ಅಭಿವೃದ್ಧಿಗೆ ಪೂರಕವಾದಂತಹ ವಾತಾವರಣವನ್ನ ನಿರ್ಮಾಣ ಮಾಡುತ್ತಾ ಹೆಜ್ಜೆ ಹಾಕಬೇಕು ಎಂದು ಹೇಳಿದರು. ನಂತರ ಯುವ ಚಿಂತನಾ ಸಮಾವೇಶ 2ಕ್ಕೆ ಸರ್ವಾಧ್ಯಕ್ಷರಾಗಿ ಆಯ್ಕೆ ಮಾಡಿದ ಸುನಿಲ್ ಬಾಗೇವಾಡಿ ಅವರಿಗೆ ಆಹ್ವಾನ ನೀಡಿ ಗೌರವಿಸಿ ಮಾತನಾಡಿದ ಕಸಾಪ ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ್ ಅಂಗಡಿ, ಎಲ್ಲದಕ್ಕೂ ಜಾತಿ ದುಡ್ಡಿನ ಬಲ ಬೇಕಿಲ್ಲ. ಪರರೊಂದಿಗೆ ನಮ್ಮನ್ನ ಹೋಲಿಕೆ ಮಾಡಿಕೊಳ್ಳುವುದನ್ನು ಬಿಟ್ಟು ಹೊರ ಬಂದಾಗ ಮಾತ್ರ ನಮ್ಮ ಅಭಿವೃದ್ಧಿ ಹಾಗೂ ನಮ್ಮ ನಾಯಕತ್ವದ ಗುಣಗಳು ಬೆಳಕಿಗೆ ಬರುತ್ತವೆ. ಅಂತ ಕಾರ್ಯವನ್ನ ಸುನಿಲ್ ಬಾಗೇವಾಡಿ ಮಾಡಿದ್ದಾರೆ ಮತ್ತು ಪ್ರತಿಷ್ಠಾನ ಮಾಡ್ತಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಐಐಟಿಯ ಡೀನ್ ಡಾಕ್ಟರ್ ಗೋಪಿನಾಥ್ ವಿನಾಯ ಜೋಶಿ, ಪ್ರತಿಷ್ಠಾನದ ಅಧ್ಯಕ್ಷ ಎಂಎಸ್ ಫರಾಸ್, ಉಪಾಧ್ಯಕ್ಷ ಸುರೇಶ್ ಪೆಟಗೇರಿ, ಎಂಎನ್ ಪಾಟೀಲ್, ಪತ್ರಕರ್ತ ಬಸವರಾಜ್ ಆನೆಗುಂದಿ, ವಿಜಯಲಕ್ಷ್ಮಿ ಕಲ್ಯಾಣ್ ಶೆಟ್ಟರ್, ಕಸಾಪ ತಾಲೂಕಾ ಅಧ್ಯಕ್ಷ ಮಹಂತೇಶ್ ನರೇಗಲ್, ಸಂಜಯ್ ಕಪೂರ್, ಸಿದ್ದು ಕಲ್ಯಾಣ್ ಶೆಟ್ಟರ್, ಎನ್ಎಂ ದ್ಯಾಪೂರ್, ಕೃಷ್ಣಮೂರ್ತಿ ಗೊಲ್ಲರ್, ನಿವೃತ್ತ ಬ್ಯಾಂಕ್ ಅಧಿಕಾರಿ ಧಾರವಾಡ್ಕರ್, ದಯಾನಂದ್ ಮಾಸೂರ್ ಮಾತನಾಡಿದರು. ಸರ್ವಾಧ್ಯಕ್ಷರಾಗಿ ಆಯ್ಕೆಯಾದಂಥ ಸುನಿಲ್ ಬಾಗೇವಾಡಿ ಮಾತನಾಡಿ, ಈ ಜವಾಬ್ದಾರಿಯನ್ನ ಪ್ರತಿಷ್ಠಾನದ ಗುರಿ, ಉದ್ದೇಶ ಹಾಗೂ ಸಮಾವೇಶದ ಧ್ಯೇಯದಂತೆ ಕಾರ್ಯ ಮಾಡಲು ಶ್ರಮಿಸುವೆ. ಪ್ರತಿಷ್ಠಾನದ ಆಯ್ಕೆ ಸಮಿತಿಗೆ ಮತ್ತು ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ತಿಳಿಸಿದರು. ಪ್ರತಿಷ್ಠಾನದ ಕಾರ್ಯದರ್ಶಿ ಮಾರ್ತಾಂಡಪ್ಪ ಕತ್ತಿ ಪ್ರಾಸ್ತಾವಿಕವಾಗಿ ಮಾತನಾಡಿ ನಿರೂಪಿಸಿದರು. ಸುರೇಶ್ ಪೆಟಗೇರಿ ಸ್ವಾಗತಿಸಿದರು. ಸರಸ್ವತಿ ಮಹಿಳಾ ಮಂಡಳದ ಅಧ್ಯಕ್ಷೆ ಶ್ರೀಮತಿ ನೇಹಾ ಬುದ್ನಿ ಪ್ರಾರ್ಥಿಸಿದರು. ರವಿ ಬಾಗೇವಾಡಿ ವಂದಿಸಿದರು. ಶ್ರೀಮತಿ ಸರೋಜಾ ನರೇಂದ್ರ, ನಿಹಾಲ್ ಮಾಸೂರ್, ಪ್ರತಿಷ್ಠಾನದ ಪದಾಧಿಕಾರಿಗಳು, ಬಾಗೇವಾಡಿ ಕುಟುಂಬದ ಸದಸ್ಯರು ಹಾಗೂ ಮಹಿಳಾ ಮಂಡಳದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಗ್ರೀನ್ ಜರ್ಕಿನ್ ಫಸ್ಟ್ ಬರ್ತದೆ.
Yes.
Yes.
ಬನ್ನಿ ಮಾಸ್ಟರ್.
ನೀವು ನೋಡಿ ಸರ್.
ಇಂದ ಆಯೋಜನೆ ಆಗ್ತಾ ಇರುವಂತಹ ಯುವ ಚಿಂತನ ಸಮಾವೇಶದ ರೂವಾರಿಯಾಗಿ ಅಥವಾ ಅದರ ನೇತೃತ್ವವನ್ನು ವಹಿಸಲಿಕ್ಕೆ ಅಧ್ಯಕ್ಷರಾಗಿ ಮಿತ್ರ ಸುನೀಲ್ ಬಾಗೇವಾಡಿಯವರು ಆಯ್ಕೆಯಾಗಿದ್ದು ನಿಜವಾಗ್ಲೂ ನಮಗೆಲ್ಲ ಸಂತೋಷ ತಂದಂತಹ ವಿಷಯ. ಈಗಾಗಲೇ ಒಂದು ಸಣ್ಣದೊಂದು ವಿಷಯ ಇಲ್ಲಿ ಚರ್ಚೆಗೆ ಬಂತು, ಕಾಗಿ ಎನ್ನುವಂಥ ಚರ್ಚೆ ಬಂತು. ನಾವು ಬಹಳಷ್ಟು ಜನ ಕಾಗಿ ಅಂದ್ಕೊಂಡು ಯಾಕೆ ಬಿಡ್ತೀವಿ. ಇಡೀ ಪ್ರಾಣಿ ಸಂಕುಲ, ಪಕ್ಷಿ ಸಂಕುಲದಲ್ಲಿ ಅತ್ಯಂತ ಬುದ್ಧಿವಂತ ಪ್ರಾಣಿ ಅಂದ್ರೆ ಕಾಗಿ. ಅತ್ಯಂತ ಬುದ್ಧಿವಂತ. ಅದ್ರ ಮುಂದೆ ಕನ್ನಡಿ ಇಟ್ಟರೆ ಗೊತ್ತಾಗ್ತದೆ ಇದು ಕನ್ನಡಿ ಅಂತ ತನ್ನ ತಾನು ನೋಡ್ಕೋತದ. ಹಾಗಾಗಿ ಇವತ್ತು ನಾವು ಯಾವುದೇ ಒಂದು ನೀರು ಕುಡಿಯುವ ಒಂದು ವಿಷಯ ಬಂದಾಗ ಇನ್ಯಾವ ಪಕ್ಷಿಗಳ ಬಗ್ಗೆ ನಾವು ಮಾತಾಡೋದಿಲ್ಲ, ಕಾಗಿ ಬಗ್ಗೆ ಮಾತಾಡೋಕೆ. ಕಾಗಿ ಬಹಳ ಬುದ್ಧಿವಂತ ಪ್ರಾಣಿ. ಹಾಗಾಗಿ ಮನುಷ್ಯನ ಆತ್ಮಕ್ಕೆ ಸಂಬಂಧಪಟ್ಟಂತ ಪ್ರಾಣಿ ಅದು ಕಾಗಿ. ನಾವು ಕಾಗಿ ಬಗ್ಗೆ ಬಹಳ ಬಿಳಿ ಕಾಗಿನೂ ಅದಾವ. ಹಾಗಾಗಿ ಕಾಗಿಯನ್ನು ನಾವು ಬಹಳ ನಿಕೃಷ್ಟವಾಗಿ ನೋಡುವಂತಹ ಪ್ರಶ್ನೆನೇ ಇಲ್ಲ. ಇಡೀ ತಲತಲಾಂತರ ಅಂದ್ರೆ ಮನುಷ್ಯ ಹುಟ್ಟಿದಾಗಿಂದ ಇರುವಂತಹ ಪಕ್ಷಿ ಅಂದ್ರೆ ಪ್ರಾಣಿ ಕಾಗಿ. ಉಳಿದ ಇಲ್ಲ, ಬೇರೆ ಬೇರೆ ಅವು ರೂಪಾಂತರ ಹೊಂದಿ ಬಂದಿರುವಂತಹ ಸಂಗತಿಗಳನ್ನ ನಾವು ನೋಡ್ತಾ ಬಂದಿದ್ದೀವಿ. ಹಾಗಾಗಿ ಒಂದು ರೀತಿಯಲ್ಲಿ ಅದು ಯಾಕೆ ಇವತ್ತು ನಾವು ಅದೊಂದು ಬಳಗದ ಒಂದು ದೃಷ್ಟಿಯಿಂದ ವಿಚಾರ ಮಾಡಿದಾಗ ಕಾಗಿನೇ ಯಾಕೆ ನೋಡ್ತೀವಿ ಅಂದ್ರೆ ಅದು ಗೊತ್ತಿದೆ ಸಂಬಂಧಗಳು. ಜಗತ್ತಿಗೆ ಇವತ್ತು ನಿಜವಾಗ್ಲೂ ನಾವು ಹೇಳಬೇಕಾದಂತ ಸಂಗತಿ ಅಂತಂದ್ರೆ, ಮಾನವ ನಾವು ಇಷ್ಟೆಲ್ಲಾನು ಅತ್ಯಂತ ಮುಂದುವರಿದ
ವಿಶೇಷವಾದಂತ ಕಾರ್ಯಕ್ರಮ ಅಂದ್ರೆ ನಿರಂತರ ಚಲಾವಣೆಯೊಳಗೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂತ ಹೇಳ್ಬೋದು. ಒಂದು ಸೋಲು ಗೆಲುವು ಜೀವನದೊಳಗೆ ಇದ್ದೇ ಇರ್ತಾವಲ್ಲ, ಕೆಲವು ಸೋತ್ ಕೂಡಲೇ ಅಂಜ್ಕೊಂಡು ಕುಂತ್ ಬಿಡ್ತೇವೆ. ಹಂಗಲ್ಲ, ಅವ್ರು ಏನಾದ್ರೂ ಸಾಧಿಸ್ಬೇಕು, ಏನಾದ್ರೂ ಮಾಡ್ಬೇಕು, ಸಮಾಜಕ್ಕೆ ಮಾಡ್ಬೇಕಂತಕ್ಕಂಥ ಒಂದು ಹಠವಾದಿ ಅಂತ ಹೇಳ್ಬೋದು. ಆ ಒಂದು ನಿಟ್ಟಿನೊಳಗೆ ಅವರು ಒಂದು ಏನೋ ಪಂಡಿತ ಪುಟ್ಟರಾಜ್ ಗವಾಯಿಗಳ ಒಂದು ಕಲಾ ಪ್ರತಿಷ್ಠಾನ ಮಾಡ್ಕೊಂಡು ಪ್ರತಿ ವರ್ಷಕ್ಕೊಮ್ಮೆ ಒಬ್ಬ ವಿಶೇಷ ಕೆಲವಷ್ಟು ವ್ಯಕ್ತಿಗೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ನಾನು ಕಳೆದ ಹಲವಾರು ವರ್ಷ ನೋಡ್ತಾ ಇದ್ದೇನೆ. ಈ ಸಲ ಅವರು ವಿಶೇಷವಾಗಿ ನಮ್ಮ ಏನು ಬಾಗೇವಾಡಿ ಸರ್ನ ಒಂದು ಏನೋ ಒಂದು ಯುವ ಚಿಂತನಾ ಸಮಾವೇಶ ಮಾಡಿ ಅದಕ್ಕೊಂದು ಸರ್ವಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದಕ್ಕೆ ನಿಜಕ್ಕೂ ನನಗೆ ಸಹಿತ ಗುರುತಿಸಿ, ಯಾಕಂದ್ರೆ ಇಂಜಿನಿಯರ್ಸ್ ಬಹಳಷ್ಟು ಒಂದು ನಾಲೆಜ್ ಇರ್ತಕ್ಕಂಥ ವ್ಯಕ್ತಿಗಳು. ಅವರು ಸಮಾಜದಲ್ಲಿ ಒಂದು ಬಿಲ್ಡಿಂಗ್ ಇರ್ಬೋದು ಅಥವಾ ಕಟ್ಟಡ ಹಲವಾರು ರೀತಿಯ ಸಹಾಯ ಸಹಕಾರ ಮಾಡ್ತಾರೆ. ಅಂಥವ್ರ ಕೊಡುಗೆ ಸಹಿತ ನಮ್ಮ ಸಮಾಜಕ್ಕೆ, ದೇಶಕ್ಕೆ ಇದೆ ಅಂತಕ್ಕಂಥದ್ದು. ಹೀಗಾಗಿ ನಾನು ಸಹಿತ 7-8 ವರ್ಷ ನೋಡ್ತಾ ಇದ್ದೇನೆ ಸುನೀಲ್ ಬಾಗೇವಾಡಿ ಸರ್ ನಮ್ಮ ಸಾಹಿತ್ಯ ಭವನದಲ್ಲಿ ಹಲವಾರು ಕಾರ್ಯಕ್ರಮ ಮಾಡ್ತಾರೆ. ಇಂಜಿನಿಯರ್ಸ್ ಡೇ ಮಾಡ್ತೇವೆ. ಆಮೇಲೆ ನಮ್ಮ ಏನೋ ಕೆಲವು ಮಹತ್ವದ ದಿನ ಬಂದಾಗ ಆಗಸ್ಟ್ 15, ಜನವರಿ 26 ಬಂದು ನಾವೇ ಎಲ್ಲ ರೀತಿಯ ಸಹಾಯ ಸಹಕಾರ
ಇದು ಮಾಡ್ಕೊಂಡ್ಬಂದು ಮುಂದೆ ಧಾರವಾಡಕ್ಕೆ ಬಂದು ನೆಲೆಯಾಗಿ ನಿಂತು ಒಂದು ಕನ್ಸಲ್ಟಿಂಗ್ ಇಂಜಿನಿಯರ್ ಅಂತ ಒಂದು ಒಂದು ತಮ್ಮದೇ ಆದಂಥ ಇಂಡಿಪೆಂಡೆಂಟ್ ಕೆಲಸ ಚಾಲೂ ಮಾಡಿಕೊಂಡು ಸಾಕಷ್ಟು ನೀವು ಹೇಳ್ದಂಗೆ ಈಗಾಗಲೇ not only engineering association or engineering field, ಬೇರೆ ಬೇರೆ ಒಂದು ಫೀಲ್ಡಲ್ಲಿ ಈ ಸಾಹಿತ್ಯ ಪರಿಷತ್ ನಮ್ಮ ಅಂಗಡಿಯವರಂತೂ ಯಾವತ್ತು ಸಾಹಿತ್ಯ ಬಗ್ಗೆ ಯಾವತ್ತೂ ಮಾತಾಡ್ತಿರ್ತಾರ. ನಾವು ಅವರು ಹೊರಟ್ಟಿ ಸಾಹೇಬ್ರ ಜೊತೆಗೆಲ್ಲ ಕೂಡಿ ಕೆಲಸ ಮಾಡಿದವರು, ಇವ್ರು ಸಿಂಡಿಕೇಟ್ ಮೆಂಬರ್ ಆದ ಕೆಲಸ ಮಾಡಿದವರು, ಅಂಥವ್ರ ಜೊತೆ ಕೂಡಿ ಸುನೀಲ್ ಅವರು ಸಹಿತ ಒಂದು ಸಾಹಿತ್ಯ ಇದ್ರೊಳಗೆ ವರ್ಕ್ ಕೆಲಸ ಮಾಡ್ಕೋತ, ಅದು ತಾವೆಲ್ಲ ಹೇಳ್ದಂಗೆ ಪರಿಸರದ ಬಗ್ಗೆ ಇರ್ಬೋದು, ನಮ್ಮ ಬಿಲ್ಡಿಂಗಲ್ಲಿ ಈಗಾಗಲೇ ತಾವು ಹೇಳಿದ್ರಿ ನಮ್ಮದು ಎಕ್ಸಿಬಿಷನ್ ಮಾಡೋದು, ನಮ್ದು ಆಲ್ಮೋಸ್ಟ್ ಒಂದು 25 ವರ್ಷದಿಂದ ನಮ್ಮದು FCC ಇರ್ಬೋದು, ACCI ಇರ್ಬೋದು, ಅವೆಲ್ಲ ಏನೋ ಎಷ್ಟೋ ಕೆಲವೊಂದು ಟೈಮಲ್ಲಿ ಸಮಸ್ಯೆಗಳು ಬರ್ತಿದ್ವು. ಆ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ಕೊಂಡು ನಾವು ಒಂದು ಸಂಸ್ಥೆಯನ್ನು ಇದನ್ನು ಬಳಸಬೇಕು. ಯಾಕಂದ್ರೆ ವ್ಯಕ್ತಿಗಿಂತ ಸಂಸ್ಥೆ ಇಂಪಾರ್ಟೆಂಟ್, ಆ ಒಂದು ಸಂಸ್ಥೆಗಿಂತ ವ್ಯಕ್ತಿ ಇಂಪಾರ್ಟೆಂಟ್ ಅಂತ ತೋರಿಸ್ಕೊಟ್ಟವ್ರೆ ನಮ್ಮ ಸುನೀಲ್ ಬಾಗೇವಾಡಿ. ಮತ್ತೆ ಈ ಒಂದು ಸಂಘಟನೆ ಕೆಲಸದೊಳಗೆ ಬಂತು ಅಂತ ಹೇಳಿದ್ರೆ ಎಲ್ಲರನ್ನು ಕರ್ಕೊಂಡು ಪ್ರತಿಯೊಬ್ಬರಿಗೂ ಪರ್ಸ್ನಲಿ ಮಾತಾಡಿ ಅವು ಏನಾರ ಒಂದು ಪ್ರಾಬ್ಲಮ್ ಇದ್ದಾವಾಗ ಎಲ್ಲಿ ನಮಗೆ ಸೊಲ್ಯೂಷನ್ ಸಿಗುತ್ತೆ ಅಂತೇಳಿ ಅಲ್ಲಿ ಹೋಗಿ ಕೂತು ಆ ಸೊಲ್ಯೂಷನ್ ಎಲ್ಲ ಮಾಡಿಕೊಂಡು ಆ ಒಂದು ಸಂಘಟನೆಯನ್ನು ಮುಂದುವರ್ಸಕ್ಕೆ ಏನು ಬೇಕು, ಆ ಸಂಘಟನೆಯನ್ನು ಬೆಳೆಸಕ್ಕೆ ಏನು ಬೇಕು, ಆ ಎಲ್ಲ ವ್ಯವಸ್ಥೆ ಮಾಡಿದಂಥ ನಮ್ಮ ಸುನೀಲ್ ಬಾಗೇವಾಡಿಯವರು ಇವತ್ತು ನಮ್ಮ ಈ ಪುಟ್ಟರಾಜ ಗವಾಯಿಗಳ ಒಂದು ಏನ್ ಕಾರ್ಯಕ್ರಮ ಇದು?
ಯುವ
ಯುವ ಚಿಂತನ ಸಮಾವೇಶ. ಯುವ ಚಿಂತನ ಸಮಾವೇಶ.
ಯುವ.